Raghavendra Mahatme serial ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಉತ್ತಮವಾದಂತ ಟಿ ಆರ್ ಪಿ ರೇಟಿಂಗ್ ಮೂಲಕ ಈ ಒಂದು ಧಾರಾವಾಹಿ ಪ್ರಸಾರ ಆಗ್ತಿದೆ. ಎಲ್ರಿಗೂ ಕೂಡ ಖುಷಿ ಇದೆ ಮತ್ತೆ ಇಷ್ಟವೂ ಸಹ ಆಗ್ತದೆ. ಇದರಲ್ಲಿ ಬಾಲರಾಯರ ಪಾತ್ರವನ್ನ ಮಾಡ್ತಿರುವಂತ ಹುಡುಗ ಯಾರು ಅಂತ ತುಂಬಾ ಜನರಿಗೂ ಕೂಡ ಕುತೂಹಲ ಇರುತ್ತೆ. ಅಸಲಿಗೆ ಈ ಒಂದು ಆ, ಪುಟ್ಟ ಹುಡುಗನನ್ನ ಕಾಮಿಡಿ ಅಂದ್ರೆ ಡ್ರಾಮಾ ಜೂನಿಯರ್ಸ್ ಮೂಲಕ ನೋಡಿರ್ತೀರ. ತುಂಬಾನೇ ಚೆನ್ನಾಗಿ ಕಂಟೆಸ್ಟೆಂಟ್ ಆಗಿ ಭಾಗವಹಿಸಿರ್ತಾರೆ ಅನುರಾಗ್ ಅಂತ. ಇವರೇ ಈಗ Raghavendra Mahatme ಸೀರಿಯಲ್ ನಲ್ಲಿ ಒಂದು ಬಾಲರಾಯರ ಪಾತ್ರ, ವೆಂಕಟನಾಥನ ಒಂದು ಪಾತ್ರವನ್ನ ಮಾಡುತ್ತಿರೋದು. ನಿರ್ದೇಶಕ ನವೀನ್ ಕೃಷ್ಣ ಅವರ ಒಂದು ಅದ್ಭುತವಾದಂತ ನಿರ್ದೇಶನದಲ್ಲಿ ಈ ಒಂದು ಆ ದೇವರ ಧಾರಾವಾಹಿ ಬರ್ತಾ ಇದೆ. ಜನರಿಗೊಂದು ತುಂಬಾ ಇಷ್ಟ ಇದೆ, ಇಷ್ಟಪಟ್ಟು ಸಹ ನೋಡ್ತಾ ಇದ್ದಾರೆ ಪ್ರತಿದಿನ. ಒಂದು ಮೆಚ್ಚುವಂತ ಒಂದು ಧಾರಾವಾಹಿ ಪ್ರಾಜೆಕ್ಟ್ ಇದಾಗಿರುತ್ತೆ. ಆ ಅನುರಾಗ್ ಅವರು ತುಂಬಾ ಚೆನ್ನಾಗಿ ವೆಂಕಟನಾಥ ಪಾತ್ರವನ್ನ ತುಂಬಾ ಮುದ್ದಾಗಿ ಮಾಡ್ತಾ ಇದ್ದಾರೆ. ಇದರಲ್ಲಿ ಆ ತರ ಒಂದು ತುಂಟತನ ಆಗಿರ್ಬೋದು, ತಿಮ್ಮಣ್ಣ ಭಟ್ರು ಮತ್ತೆ ವೆಂಕಟಾಂಬ ಮಗ ಆಗಿರ್ಬೋದು. ಸೊ ಮಗನ ಪಾತ್ರವನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಖುಷಿ ಇದೆ. ಸೊ ನೀವು ಕೂಡ ಪ್ರತಿದಿನ ಈ ಒಂದು ಧಾರಾವಾಹಿ ಎಸ್ಪೆಷಲಿ ನೋಡ್ಬೋದು. ಆ, ಜನರಿಗಂತೂ ತುಂಬಾನೇ ಇಷ್ಟ ಸಹ ಆಗಿದೆ. ಪ್ರತಿದಿನ ಮಿಸ್ ಮಾಡದೆ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಈ ಒಂದು Raghavendra Mahatme Serial ನೋಡ್ತಾ ಇದ್ದಾರೆ. ಬಹಳ ಚೆನ್ನಾಗಿ ಕಥೆಯಲ್ಲಿ ಆ, ಮೂಡಿ ಬರುತ್ತಿದ್ದು ಟ್ವಿಸ್ಟ್ ಗಳ ಮೇಲೆ ಟ್ವಿಸ್ಟ್ಗಳು, ಮಹಾ ತಿರುವುಗಳು ಕೂಡ ಬರ್ತಾ ಇದೆ. ವೆಂಕಟನಾಥ ಮುಂದೆ ಏನು ಮಾಡಬಹುದು, ಯಾವಾಗ ನಿಜ ರೂಪ ರಾಯರ ರೂಪ ತಾಳುವಂತದ್ದು ಎಲ್ಲವನ್ನೂ ಕೂಡ ಆ ಕಾಯ್ತಾ ಇದ್ದಾರೆ ಜನರು ಕೂಡ. ಮತ್ತೆ ಒಂದು ಗಂಧವನ್ನ ಲೇಪನ ಮಾಡಿ ಮಹಿಳೆಗೆ ಆದಂತ ಒಂದು ಕಾಯಿಲೆವನ್ನ ವಾಸಿ ಮಾಡುವಂತ ಒಂದು ಟ್ವಿಸ್ಟ್, ಮಹಾ ತಿರುವು ಎಲ್ಲವನ್ನೂ ಕೂಡ ನೋಡಿ ಜನರು ಕೂಡ ಖುಷಿ ಪಟ್ಟಿದ್ದಾರೆ.